ಈ ನಮ್ಮ ರಿಂಕು ಉಂಟಲ್ಲ, ಎಂಥದೋ ಒಂದು ತಿಂದು ಬಂದಿದೆ, ಹೊಟ್ಟೆ ಉಂಟು ಇಷ್ಟು ದೊಡ್ಡದಾಗಿದೆ, ಎಂತ ತಿಂದಿದೆ ಅಂತೆಲ್ಲ ಗೊತ್ತಿಲ್ಲ. ಈಗ ಹುಂಜನನಾಗೆ ಆಗ್ಬಾರ್ದಲ್ಲ, ಹಾಗೆ ಈಗ ಹುಡುಕ್ಬೇಕು, ಅಮ್ಮಲ್ಲಿ ಹುಡುಕ್ತಿದ್ದಾರೆ ಅಂತ ಅಂತ ಹೇಳಿ. ಎಂತ ಅಂತ ಗೊತ್ತಾದ್ರೆ ನಮಗೆ ಅದು ಜೀರ್ಣ ಆಗದಿದ್ರೆ ಮದ್ದು ಎಂತಾದ್ರೂ ಮಾಡ್ಬೋದು. ಇದು ಈಗ ಹೊಟ್ಟೆ ಫುಲ್ಲು ಮಾಡಿ ಅದು ನಮ್ಗೆ ಗೊತ್ತೇ, ಫಸ್ಟ್ ಎಲ್ಲ ಕಡೆ ಹುಡುಕಿದ್ದೇವೆ, ಎಲ್ಲ ಬೆಕ್ಕಿತ್ತು, ಅದೊಂದಿರ್ಲಿಲ್ಲ. ಎಷ್ಟು ಕರೆದ್ರು ಬರಲೇ ಇಲ್ಲ. ಬರುವಾಗ ಹೀಗೆ ಮಾಡ್ತಾ ಬರ್ತಾ ಉಂಟು ನೋಡಿ. ಅದು ಬೆಕ್ಕುಗಳು ತಿಂದ್ರೆ ಹಾಗೆ ಅಲ್ಲ, ಹೀಗೆ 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 ಮಾಡೋದು, ಹಾಗೆ ಮಾಡಿಕೊಂಡು ದೊಡ್ಡ ಹೊಟ್ಟೆ ಮಾಡಿಕೊಂಡು ಬರ್ತಾ ಉಂಟು. ಊಟ ಎಲ್ಲ ಆಗಿತ್ತು, ಮತ್ತೆ ಉಪವಾಸ ಅದು ತಿಂದು ಬರ್ತಾ ಉಂಟು. ಈಗ ನೋಡ್ಬೇಕು ಎಂತ ಅಂತ ಹೇಳಿ. ಅಲ್ಲಿ ಅಮ್ಮ ಹುಡುಕ್ತಿದ್ದಾರೆ, ಯಾವ್ದಾದ್ರು ಒಂದು ಬಾಲ ಎಂತಾದ್ರೂ ಬಿದ್ದುಂಟ ನೋಡ್ಲಿಕ್ಕೆ. ಎಂತ ತಿಂತಿದೆ ಅಂತ ಗೊತ್ತಿಲ್ಲ. ಅದು ಯಾಕೆ ನೋಡುದಂತ ಹೇಳಿದ್ರೆ ಹುಷಾರಿಲ್ಲದ ಹಾಗೆ ಆಗ್ಬಾರ್ದಲ್ಲ, ಹುಷಾರಿಲ್ಲದ ಆ ಹುಷಾರಿಲ್ಲದ ಹಾಗೆ ಆದ್ರೆ ಒಂದು ಮಂಡೆ ಬೆಚ್ಚ ಆಗುದು. ಹಾಗೆ ನೋಡ್ಬೇಕು ಈಗ ಅಲ್ಲಿ ಹೋಗಿ. ಸಿಕ್ಕಿತಾ?
ಇಲ್ಲ ಅಂತ ಎಲ್ಲ ಹೋಗಿ ಎಂತ ಅದೆಲ್ಲ ತಿಂದಾಗಿದೆ ಅಂತ.
ಅದಲ್ಲಿ ಅಲ್ಲಿತ್ತು. ಎಂತ ತಿಂತದಂತಲೇ ಗೊತ್ತಾಗುದಿಲ್ಲ. ಈ ಒಂದು ಬೆಕ್ಕು ಇಲ್ಲಿ ಇಲ್ಲಿತ್ತು, ಇಲ್ಲಿ ಗಾಳಿ ಹಿಟ್ಟಲ್ಲಿತ್ತು, ಅಲ್ಲಿಂದ ಬಂದದ್ದು ಓಡಿ. ಎಂತಂತೆಲ್ಲ ಕಾಣಲಿಲ್ಲ, ಹುಡುಕಿದ್ರು ಇರ್ಲಿಲ್ಲ. ಇಲ್ಲೊಂದು ನಿಮ್ಗೆ ತೋರಿಸ್ತೇನೆ, ಇಲಿಯನ್ನು ಹಿಡಿಯುವ ಎಂತ ಇದು ಗೂಡು. ಈ ರೀತಿ ಹೀಗೆ ಮಾಡಿ ಇಲ್ಲಿ ಒಳಗೆ ಒಂದು ಇದಿಡ್ಲಿಕ್ಕೆ ಉಂಟು, ಎಂತಾದ್ರೂ ಇಲಿಗೆ ಇಷ್ಟ ಆದಂತೂ ಇಡ್ಲಿಕ್ಕೆ ಉಂಟು. ಇದು ಈಗ ಯೂಸ್ ಮಾಡುದಿಲ್ಲ ನಾವು, ಹೀಗೆ ಓಪನ್ ಆಗಿ ಇರ್ತದೆ. ಅದು ಒಳಗೋಗಿ ತಿನ್ನುವಾಗ ಇದು ಬೀಳ್ತದೆ. ಹೀಗೆ ನಿಮ್ಗೆ ಗೊತ್ತಿರ್ಬೋದು, ಯಾವ್ದಾದ್ರು ಮನೇಲಿ ಇರ್ಬೋದು. ಭಾರಿ ಮಂಡೆ ಖರ್ಚು ಮಾಡಿದ್ದಾರೆ ನೋಡಿ ಈ ರೀತಿ ಗೂಡು ಮಾಡ್ಲಿಕ್ಕೆ. ಹಾಗೆ ಈ ಗೂಡನ್ನು, ಈ ಗೂಡು ಇಲಿ ಹಿಡಿಲಿಕ್ಕೆ ಅಂತ ಹೇಳಿ, ಇಲಿ ಬೀಳುದಿಲ್ಲ, ನಾವು ಇಡುದಿಲ್ಲ, ಇದು ಅಲ್ಲಿ ಮೂಲೆಯಲ್ಲಿತ್ತು, ಅದನ್ನು ನಿಮ್ಗೆ ತೋರಿಸುವ ಅಂತ ಹೇಳಿ ನೋಡಿ.
ಅದು ಕುಂಬಾಗಿದೆ, ಯೂಸೇ ಮಾಡುದಿಲ್ಲ ಅದನ್ನು.
ಹಾ ನೋಡಿ ಹೀಗೆ ಕಬ್ಬಿಣದ್ದು ಕಬ್ಬಿಣದ್ದು. ಅಲ್ಲಿ ಗಾಳಿ ಭಾರಿ ಬರ್ತಾ ಉಂಟು, ಜೋರುಂಟು ಗಾಳಿ. ಈ ಟೈಮಲ್ಲೆಲ್ಲ ಇಲ್ಲಿ ಹತ್ರ ತೋಟದ ಹತ್ರ ನಿಲ್ಬಾರ್ದು, ಒಳಗೆ ಅಲ್ಲಿ ಆಚೆ ಒಳಗೆ ಹೋಗ್ಬಾರ್ದು. ಎಲ್ಲ ಎಂತಾದ್ರು ಎಂಥದೊಂದು ಬೀಳ್ತದೆ.
ಸೋಗೆ ಅದು ಮಂಡೈ ಬೀಳ್ತದೆ.
ಹ್ಮ್, ಗಾಳಿ ಎಲ್ಲ ಹಾಗೆ ಕೂಗುದು ನೋಡಿ ಅಕ್ಕಿ.
ಅದೇ ಅಲ್ವಾ?
ಅದೇ ಆಗಿರ್ಬೇಕು,
ಅದೇ ಅದು ಹೀಗೆ ಮಾಡ್ತದೆ, ಕೂಕ್ ಮಾಡ್ತದೆ.
ಹಾ ಅದೇ ಆಗಿರ್ಬೇಕು. ಆದ್ರೆ ಕಾಣುದಿಲ್ಲ ಸರಿ, ಅದೇ ಕೂಗುದು. ಕಾ ಇದು ಯಾವ ಹಕ್ಕಿ ಗೊತ್ತುಂಟಾ? ಕೂಗುದು ನೋಡಿ.
ಎಂತ ಅಂತ ಗೊತ್ತಿಲ್ಲ, ಅದು ಹೆಸರೇ ಗೊತ್ತಿಲ್ಲ ಅದದ್ದು. ಅದೇ
ಹಾ ಕೂ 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 ಅಂತ ಹೇಳಿದಾಗ ಕೇಳ್ತಾ ಉಂಟು.
ಬಸಳೆ ಬೀಜ ಉಂಟು, ತುಂಬ ಉಂಟು ನೋಡಿ. ತೆಗೆದು ಒಣಗಿಸ್ಲಿಕ್ಕೆ ಇಟ್ಟರೆ, ಒಣಗಿಸಿಟ್ರೆ ನಮಗೆ ಬೀಜ ಹಾಕ್ಲಿಕ್ಕೆ ಆಗ್ತದೆ ನೋಡಿ. ಕೆಂಪು ಕೆಂಪು ನೋಡಿ ಇಲ್ಲಿ, ಕೈಯೇ ಕೆಂಪಾಯ್ತಾ.
ಅದನ್ನು ಒಣಗಿಸುವ ಒಣಗಿಸುವ
ಹಾಂ, ಒಣಗಿಸಿ ಅದನ್ನು ಇಡಬೇಕು, ಮತ್ತೆ ಬೀಜ ಹಾಕ್ಲಿಕ್ಕೆ ಆಗ್ತದೆ ನಮಗೆ. ಅದರದ್ದು ಇದು ಬಳ್ಳಿ ಬೇಕಂತಲೇ ಇಲ್ಲ, ಇದು ಸಹ ಆಗ್ತದೆ.
ಒಂದು ಬೀಜ ಕೊಡಿ ಅಂತೆ,
ಹ್ಞೂ, ಕೆಂಪು ಕೆಂಪು ಉಂಟಾ.
ಒಂದು ನೋಡಿ ಕೆಂಪು ಕೆಂಪಾಗ್ತದೆ. ಇದನ್ನು ಒಣಗಿಸಿ ನೋಡಿ.
ಹ್ಞೂ, ಒಣಗಿಸಿ ಇಡಬೇಕು, ಮತ್ತೆ ಬೀಜ ಹಾಕಬೇಕು.
ಬೀಜ ಹಾಕಿದ್ರೆ ನಿಮ್ಗೆ ಗೊತ್ತುಂಟಲ್ಲ, ಅವತ್ತು ತೋರಿಸಿದ್ದೇವೆ, ದೊಡ್ಡ ದೊಡ್ಡ ಎಲೆ ಆಗಿತ್ತು.
ಹ್ಞೂ, ಅವತ್ತು ತೋರಿಸಿದೆ ನಾವು ಬೀಜ ಹಾಕಿದ್ದು.
ಹ್ಮ್ ಅದೇ ಆಗ್ತದೆ ರಕ್ತವೇ ನೋಡಿ. ನಂಗೆ ಈ ಬೀಜ ನೋಡುವಾಗ ಅಜ್ಜಿಯನ್ನು ಮಂಗ ಮಾಡಿದ್ದು ನೆನಪಾಗ್ತದೆ. ಅವರನ್ನು ಈ ರೀತಿ ಬ್ಲಡ್ ಅಂತೇಳಿ ಇದು ಮಾಡಿದ್ದೆ, ಎಂತ ಮಂಗ ಮಾಡಿದ್ದೆ ನೋಡಿ. ಇಷ್ಟು ಕಾಯಿ ಇದು ಇದು ಎಲ್ಲ ಗಿಡ ಆಗ್ತದಾ?
ಹ್ಞೂ, ಹಾಂ, ಅದು ಆಗ್ತದೆ, ಎಲ್ಲ ಆಗ್ತದೆ.
ಎಲ್ಲ
ಅದು ಹಣ್ಣಾಗ್ಬೇಕು ಮಾತ್ರ, ಪೊಟ್ಟು ಆಗುದಿಲ್ಲ ಏನು.
ಅದು ಕೆಲವೊಂದು ಪೊಟ್ಟು ಪೊಟ್ಟು ಹೇಗೆ ಉಂಟಲ್ಲ ಈ ಕಾಯಿ, ಚೂರಿಕಾಯಿಯ ರೀತಿಯಲ್ಲಿ ಉಂಟು ನೋಡಿ.
ಹ್ಞೂ ಹ್ಞೂ, ಇದು ಆಗುದು. ಇದು ನೋಡಿ, ಇದು ಹಣ್ಣಾಗ್ಲಿಲ್ಲ ಕಾಯಿ.
ಹ್ಮ್, ಇದಾಗುದಿಲ್ಲ
ಇದು ಕಾಯಿ ಸ್ವಲ್ಪ ಹಣ್ಣಾದ್ರೆ ಒಳ್ಳೇದು.
ನೋಡಿ. ಇದು ಮುಡಿ ಅಕ್ಕಿ ನೋಡಿ, ಆ ಒಂದೊಂದು ಹತ್ತು ಹತ್ತು ಕೆಜಿ ಇರ್ತದೆ, ಬಾ ಭಯಂಕರ ಭಾರ ಇರ್ತದೆ. ಅದನ್ನೀಗ ಇಲ್ಲಿ ಕಟ್ಟಿದ್ದೇವೆ, ತೆಗಿಲಿಕ್ಕೆ ಉಂಟು ಇಲ್ಲಿಂದ ಮತ್ತೆ. ಮುಡಿ ಅಕ್ಕಿ ಅವತ್ತಿನ ಕಾಲದವರು ಅಕ್ಕಿಯನ್ನು ಈ ರೀತಿ ಮಾಡಿ ಸ್ಟೋರ್ ಮಾಡಿ ಇಡ್ತಿದ್ರಂತೆ.
ಒಂದು ವರ್ಷ ಹಾಳಾಗುದಿಲ್ಲ ಭತ್ತ.
ಗದ್ದೆಯಲ್ಲಿ ಬೆಳೆದ ಭತ್ತವನ್ನು ಅದನ್ನು ಅಕ್ಕಿ ಮಾಡಿ ಈ ರೀತಿ ಸ್ಟೋರ್ ಮಾಡಿದ್ದು. ಇಂತ್- ಇದು ಚಿಕ್ಕದು, ಇದೇ ರೀತಿ ದೊಡ್ಡ ದೊಡ್ಡದನ್ನೆಲ್ಲ ಇದು ಮಾಡಿ ಎಂತ ಆ, ಮುಡಿ ಕಟ್ಟಿ ಇಡ್ತಿದ್ರಂತೆ. ನನ್ನ ಅಜ್ಜಿಯ ಮನೇಲಿ ಇತ್ತು, ಅಂದ್ರೆ ಅಮ್ಮನ ಅಮ್ಮನ ಮನೆಯಲ್ಲಿತ್ತು ಗದ್ದೆ ಎಲ್ಲ. ಇದರೊಳಗೆ ನಾವು ಊಟ ಮಾಡುವ ಕುಚಲಕ್ಕಿ ಅನ್ನ, ಆ, ಕುಚಲಕ್ಕಿ ಅಕ್ಕಿ ಉಂಟಲ್ಲ, ಅದುವೇ ಇರುದು. ಈ ರೀತಿ ಮುಡಿ ಅಕ್ಕಿ ಇರ್ತದೆ. ಮತ್ತೆ ಇದೊಂದು ನಾವೊಂದು ಶಾಪಿಗೆ ಹೋಗಿದ್ದೆವು, ಅಲ್ಲಿಂದ ತಂದದ್ದು ಇದು ಬಕೆಟ್, ಮರದ್ದು. ಮರದ್ದ ಬಿದಿರಿದ್ದ?
ಬಿದಿರಿದ್ದದು.
ಹಾ, ಬಿದಿರಿತ್ತು ನೋಡಿ, ಚಂದ ಇದು.
ಮತ್ತೆ ಅದು ಇದು ಎಂತದು ಬಳ್ಳಿ ಬರ್ತದಲ್ಲ ಮೇಲೆ ಅಲ್ಲಿ ಉಂಟು. ಮತ್ತೆ ಮೀನು ಹಾಕ್ಲಿಕ್ಕೆ, ಒಣ ಮೀನು ಹಾಕಿಡುದು, ಅದು ಅದರಲ್ಲಿ ಹಾಕಿಡುದು, ಇದರಲ್ಲಿ ಅದರಲ್ಲಿ ಹಾಕಿಡುದು ಒಣ ಮೀನು.
ಒಣ ಮೀನು ಹಾಕ್ಲಿಕ್ಕೆ. ಇದು ಯಾವ್ದಾರ್ದು ಬಳ್ಳಿದಲ್ಲ, ಇದು ಬಳ್ಳಿದಲ್ಲ.
ಗಾಳಿ ಹಾ ಹೌದು, ಒಣ ಮೀನು ಹಾಕ್ಲಿಕ್ಕೆ.
ಹ್ಮ್ ಒಣ ಮೀನು ಸ್ಟೋರ್ ಮಾಡಿಡುವ ಇದು ಬಕೆಟ್.
ಹಾ, ಮಳೆಗಾಲದಲ್ಲಿ ಸ್ಟೋರ್ ಮಾಡಿದ್ರೆ ಅದು ಹಾಳಾಗುದಿಲ್ಲ ಅದರಲ್ಲಿ.
ಹ್ಮ್ ಮತ್ತೊಂದು ಇದು ಬಕೆಟ್, ಇದು ಸುಮ್ಮನೆ ನಾವು ತಂದದ್ದು. ನಂಗೆ ಇದು ನೋಡ್ಲಿಕ್ಕೆ ಚಂದ ಕಂಡಿದ್ದು ಇಂಥದ್ದು. ಮತ್ತೆ ಮಾಡುವವರು ಕಮ್ಮಿ ಇರ್ತಾರೆ, ಮತ್ತೆ ಮತ್ತೆ ಇಂಥವರೆಲ್ಲ ಸಿಗುದಿಲ್ಲ ಮಾಡುವವರು. ಅದಕ್ಕೆ ಈಗ ಇಂಥದ್ದೆಲ್ಲ ತಂದು ಇಡುದು
ನೋಡಿ. ಈಗ ಬೇಸಿಗೆಗಾಲ ಅಲ್ಲ, ಅದಕ್ಕೆ ಈ ಲಕ್ಕಿ ಅಂತಂದು ತಂಪಲ್ಲಿ ಕಟ್ಟಿದ್ದು.
ಇಲ್ಲಿ.
ಇಲ್ಲಿ ಗಾಳಿ ಎಲ್ಲ ಬರ್ತದೆ, ಆಚೆಯಿಂದ ಸಹ ಗಾಳಿ, ಈಚೆಯಿಂದ ಸಹ ಗಾಳಿ, ಸೋಗೆ ಮನೆ ಅಲ್ಲ, ಗಾಳಿ ಮತ್ತೆ ತಂಪು ಕೂಡ ಉಂಟು ಇಲ್ಲಿ, ಅದಕ್ಕೆ ಇಲ್ಲಿ ಕಟ್ಟಿದ್ದು ನೋಡಿ.
ಸೋಗೆ. ಹಾ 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 ಹಾ
ಈ ಕೈ ಕೊಡು, ಈ ಕೈ, ಈ ಕೈ ಕೊಡು, ಈ ಈ ಕೈ ಕೊಡು, ಸೆಕೆಂಡ್ ಸೆಕೆಂಡ್, ಈ ಕೈ ಸೆಕೆಂಡ್ ಸೆಕೆಂಡ್, ಹಾ ಸೆಕೆಂಡ್ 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 ಕೊಡು ಲಕ್ಕಿ.
ಹಾ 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 ಹ್ಮ್ ಹ್ಮ್ ಹಾಗೆ ಇದು ಎಂತಪ್ಪ ಈ ಹೂವಿನ ಗಿಡ ನೋಡಿ, ಇದು ಬಿಸಿಲಿಗೆ ಬಾಡಿ, ಇದು ಬಾಡಿದೆ ಸ್ವಲ್ಪ ಬಿಸಿಲಿಗೆ ನೋಡಿ, ಈ ರೀತಿಯಾಗಿದೆ.
ಭಾರಿ ಖುಷಿ ಆಯ್ತಲ್ಲ ಸೆಕೆಂಡ್ ಕೊಡುದಂದ್ರೆ, ಖುಷಿ ಆದದ್ದು ನಾಯಿಗೆ.
ಈಗ ನೀರು ಬಿಡ್ಬೇಕು ಇದಕ್ಕೆ.
ಅದು ನೀರು ಬಿಡ್ಲಿಕ್ಕೆ ಸಂಜೆ ಆಗ್ಬೇಕು, ಇಲ್ಲಾಂದ್ರೆ ನೀರು ಬಿಡ್ಲಿಕ್ಕಿಲ್ಲ ಈಗ.
ಹ್ಮ್
ಹೂ ಬಿಟ್ಟದಷ್ಟೇ, ಇದರಲ್ಲಿ ಸಹ ಚಿಕ್ಕ ಚಿಕ್ಕ ಕಾಣ್ತಾ ಉಂಟು ನಿಮಗೆ. ಮತ್ತೆ ಇಲ್ಲಿ ನೋಡಿ ಸ್ವಲ್ಪ ದೊಡ್ಡದಾಗಿದೆ, ಇದು ಫಸ್ಟಿಗೆ ಅದು ಹಾ ಸ್ವಲ್ಪ ದೊಡ್ಡದಾಗಿದೆ ಅಷ್ಟೇ, ಅಲ್ಲಿ ಕಾಣ್ತಾ ಉಂಟು.
ಈಗ ಹೋದ ಹೂ ಸ್ವಲ್ಪ ಬ್ಲ್ಯಾಕ್ ಆಗಿದೆ. ಹ್ಮ್ ನೋಡಿ ಇಲ್ಲಿ ಕಾಯಿ, ಚಿಕ್ಕ ಚಿಕ್ಕ ಕಾಯಿ ನೋಡಿ. ಇದು ಹೋದದಷ್ಟೇ, ನೆಕ್ಸ್ಟ್ ಹೋದದ್ದು
ಮತ್ತೆ ಇನ್ನು ಹೋಗ್ತಾ ಇರ್ತದೆ. ಇಲ್ಲಿ ನೋಡಿ ಈಚೆ
ಹೋಗ್ಬೋದು ಆಗಿದೆ. ಇಲ್ಲಿ ಒಂದು ಪೇರಳದ ಮರ ಉಂಟು, ಆಗಿದಾ?
ಚಿಕ್ಕ ಚಿಕ್ಕ ಕಾಣ್ತಾ ಉಂಟು, ಚಿಕ್ಕ ಚಿಕ್ಕದಾಗಿದೆ.
ಹಾ ಇಲ್ಲಿ ನೋಡಿ ಆಗಿದೆ. ಅದು ಕೆಂಪು ಪೇರಳ, ಇದು ಕೆಂಪು ಕೆಂಪು ನೋಡಿ.
ಅದರ ಒಳಗೆ ಕೆಂಪು ಉಂಟು.
ಇಲ್ಲಿ ಎರಡು,
ಇಲ್ಲಿ ಎರಡು, ಎಲ್ಲ ಚಿಕ್ಕ ಚಿಕ್ಕದು.
ಎಲ್ಲ ಓ ಅಲ್ಲಿ
ಅದು ಇದು ತಿಂತಾ ಇದೆ ಬಾವಲಿ
ಅಲ್ಲಿ ಪೇರಳೆ, ಇಲ್ಲಿ ಪೇರಳೆ.
ಎಲ್ಲ ಉಂಟು. ಅದು ದೊಡ್ಡ ದೊಡ್ಡದಾಗ್ಬೇಕಷ್ಟೇ.
ಓ ನೋಡಿ ಭಯಂಕರ ಬಿಸಿಲುಂಟು, ಅಪ್ಪ ಆಗುದಿಲ್ಲ. ಅದು ಈಚೆ ನಾನು ನಾವು ಈಗ ನಾನೀಗ ತೋರಿಸಿದೆ ಅಲ್ಲ ಪೇರಳೆ ಎಲ್ಲ, ಅದು ಅಲ್ಲೇ ಒಳಗೆ ಮನೆ ಈ ಇದರ ಒಳಗಿದ್ದದ್ದು. ಇದು ಬಿಳಿ ಬದನೆ ನೋಡಿ ಹೇಗೆ ಆಗಿದೆ,
ಅದು ಹಣ್ಣಾದ ಬೀಜಕ್ಕೆ ಅದು ಹಣ್ಣಾಗ್ಲಿಕ್ಕೆ ಅದು.
ಹಣ್ಣಾಗಿ ಯೆಲ್ಲೋ ಕಲರ್ ಆಗಿದೆ.
ನೋಡಿ ಈ ಗಿಡ ಅಂತ ನಿಮ್ಗೆ ಗೊತ್ತುಂಟಾ? ನೋಡಿ ಇಲ್ಲಿ ಆ, ಇದು ಬಟರ್ ಫ್ರೂಟ್ ಉಂಟಲ್ಲ, ಅದರ ಗಿಡ ಅಲ್ಲಿ ನಾವು ಹಾಕಿ ಬಿಟ್ಟದ್ದು. ಅದು ಸ್ವಲ್ಪ ಮರಕ್ಕೆ ಒಂದು ದೊಡ್ಡದಾಗಿತ್ತು. ಅದನ್ನು ನೆಟ್ಟದ್ದು ನೆಟ್ಟು ನೆಟ್ಟದನ್ನು ವಿಡಿಯೋ ಮಾಡಿದೆಲ್ಲ, ನೆಟ್ಟದನ್ನು ಮಾಡಿದ್ದೇವೆ.
ಮಾಡಿದ್ದೇವೆ. ಅದು ನಾವು ಬಸಳೆಯ ಬುಡದಲ್ಲಿದ್ದ ಒಂದು ಬೀಜವನ್ನು ತಂದು ಇಲ್ಲಿ ನೆಟ್ಟದ್ದು ನೋಡಿ.
ಹ್ಮ್ ಇಲ್ಲಿ ಉಂಟು. ಎಷ್ಟು ತಾರೀಕಿಗೆ ಆಗುದು?
ಆ ಜೂನ್ ಅಲ್ಲ, ಆರು ಅಂದ್ರೆ ಜೂನ್ ಅಲ್ಲ, June March May June June ಹದಿನೆಂಟಕ್ಕೆ ಒಂದು ವರ್ಷ ಕೊಟ್ಟದ್ದು.
ಹಾ ಹಾ ಇದು ಹತ್ತೊಂಬತ್ತಕ್ಕೆ ಎಲ್ಲ ಬರ್ತದೆ. ಹತ್ತೊಂಬತ್ತಕ್ಕೆ ಕೊಟ್ಟದ್ದು ಜೂನಲ್ಲಿ.
ಹಾಗೆ ಒಂದು ವರ್ಷ ಆಗ್ತದೆ.
ಹದಿನೆಂಟಕ್ಕೆ ಒಂದು ವರ್ಷ ಆಗ್ತದೆ. ಹಾ
ಈ ರೀತಿ ಉಂಟು. ಇದನ್ನು ತಿರುಗಿಸಿ ಅಂತೆ ನೋಡಿ.
ಹಾ ನಾಯಿಗೆ ಒಂದು ಇದಲ್ಲ.
ನಾಯಿಗೊಂದು ಪುಸ್ತಕ, ಲಕ್ಕಿ ಎಸ್ ಲಕ್ಕಿ ಹೆಸರು, ನಾಯಿಯ ಹೆಸರು.
ಹ್ಮ್
ನಮ್ಮ ಮನೇಲಿ ವಾಪಸ್ ದ್ರಾಕ್ಷಿ ತಂದಿದ್ದೇವೆ, ತುಂಬ ದಿನಕ್ಕೆ ಬರ್ತದೆ. ಇದನ್ನು ಸ್ವಲ್ಪ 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 ತಿನ್ನುವುದು ಯಾವಾಗಲೂ. ಮತ್ತೆ ಇದು ನೋಡಿ ಕರ್ಬೂಜ, ಇದು ಬೇಸಿಗೆ ಕಾಲದಲ್ಲಿ ಇದನ್ನೊಂದು ತಿನ್ನಲೇಬೇ, ಎಲ್ಲರೂ ಇದರದ್ದು ಜ್ಯೂಸ್ ಮಾಡಿ ಕುಡಿ ಇರುವೆ ನೋಡಿ. ಕಾಂಕರಲ್ಲಿ ಬಂದದ್ದು ಇರ್ಲಿ. ಆ ಇದು ಕರ್ಬೂರ ಕರ್ಬೂಜ ಇದು ಇದು ಬೇಸಿಗೆ ಕಾಲದಲ್ಲಿ ಎಲ್ಲರೂ ಉಂಟಲ್ಲ, ಇದರ ಜ್ಯೂಸ್ ಕುಡಿಲೇಬೇಕು, ತುಂಬ ತಂಪು ಅಲ್ಲ?
ಬೇಗ ತಂಪಾಗುತ್ತೆ ಅದನ್ನು ಕುಡಿದ್ರೆ.
ಹಾ ಬೇಗ ತಂಪು ಇದು. ಹಾಗೆ ಇದರಲ್ಲಿ ಮತ್ತೆ ಜ್ಯೂ ನೀರಿನ ಅಂಶ ಜಾಸ್ತಿ ಇದು ಕರ್ಬೂಜದಲ್ಲಿ. ಯಾರ ಇದು ಈಗ ಎಷ್ಟಿದೆ, ಇದಕ್ಕೆ ಎಷ್ಟಿರ್ತದೆ?
ಎಷ್ಟು ಅಂತ ಗೊತ್ತಿಲ್ಲ.
ನೀವು ಇನ್ನು ಬೇಸಿಗೆ ಕಾಲದಲ್ಲಿ ಯಾರೆಲ್ಲ ನೋ ವಿಡಿಯೋ ನೋಡ್ತೀವಿ ನೋಡಿ, ಯಾರಿಗೆಲ್ಲ ತುಂಬ ಹೀಟ್ ಆಗ್ತದೆ ನೋಡಿ, ಅವರು ಇದು ತನ್ನಿ ಜ್ಯೂಸ್ ಮಾಡಿ ಕುಡಿಯಿರಿ. ಇದ್ರೊಳಗುಂಟಲ್ಲ ಒಂದು ಆರೆಂಜ್ ಕಲರಲ್ಲಿ ಇರ್ತದೆ, ಅದು ಬೇಗ ಇದು ನೀರು ನೀರು ಜಾಸ್ತಿ, ನೀರು ಜಾಸ್ತಿ, ಹಾಗೆ ತಂಪು ಕೂಡ ಬೇಗ. ಹಾಗೆ ನಮಗೆ ಒಂದು ತಂದಿದ್ದೇವೆ, ಇದನ್ನು ಒಂದು ಜ್ಯೂಸ್ ಮಾಡ್ಲಿಕ್ಕೆ ಉಂಟು. ಕರ್ದು ನಾನು ಏನಂತ ಅನ್ಕೊಂಡಿದ್ದಿ? ಇದು ನೋಡಿ ಇಲ್ಲಿ ಚಿಂಟು, ಎಲ್ಲಿ ತಮ್ಮಂದಿರು, ಎಲ್ಲಿ ಬಿಲ್ಲ ಮತ್ತೆ ರಿಂಕು, ಎಲ್ಲಿ ಹೊಟ್ಟೆ ದೊಡ್ಡದು ಮಾಡಿಕೊಂಡು ಅಲ್ವಾ?
ರಿಂಕು ಹೊಟ್ಟೆ ಫುಲ್ ಆಗಿಲ್ಲೇ ಉಂಟು.
ಹೊಟ್ಟೆ ಹೊಟ್ಟೆ ಫುಲ್ ಮಾಡಿ. ಹಾ, ಬಂತು ಬಂತು ನೋಡಿ, ಬರುವಾಗಲೇ ಉಲ್ಟ ಪಲ್ಟ ಆಗಿ ಬರ್ತಾ ಉಂಟು. ಇದು ಹೊಟ್ಟೆ ಸ್ವಲ್ಪ ಈಗ ಜೀರ್ಣ ಆಯ್ತಾ ಅಂತೇಳಿ. ಜೀರ್ಣ ಆದ್ರೆ ಒಳ್ಳೇದು, ಇಲ್ಲದಿದ್ರೆ ಹುಷಾರಿಲ್ಲದಾಗ್ತದೆ ನೋಡಿ. ಈಗ ಸ್ವಲ್ಪ ಜೀರ್ಣ ಆಗಿದೆ. ಹೊಟ್ಟೆ ಒಂದು ಎಷ್ಟು ದೊಡ್ಡ, ಹಾ ನೋಡಿ, ಆಗುದಿಲ್ಲ ನೋಡಿ, ನಡಿಲಿಕ್ಕೆ ಆಗುದಿಲ್ಲ ನೋಡಿ.
ನೋಡಿ, ಅದು ಆಚೆ ಪಲ್ಟಾಗುದು ಮತ್ತೆ ಎಂತ ತಿಂದು ಬಂದ ಅಂತದಲ್ಲ.
ಹಾ ನೋಡಿ ನೋಡಿ, ಉಲ್ಟಾ ಆಗುದು ನೋಡಿ. ಅದು ಎಂತ ಮಾಡುದಂತಲೇ ಗೊತ್ತಿಲ್ಲ, ಇದ್ದದೆಲ್ಲ ತಿಂದು ಬಂದು ಬೇಕಾ ನೋಡಿ ನೋಡಿ ನೋಡಿ.
ಹಾಗೆ ಬೀಳ್ದಲ್ಲ, ಎಂತ ಎಂತ ವಿಷಯದಿಂದ ಹೇಗೆ
ವಿಷದ್ದು ತಿನ್ಲಿಲ್ಲ ಅಲ್ಲಮ್ಮ.
ಹಾಗೆ ಬೀಳ್ದೆ ಹೇಗೆ ಅದು?
ಹ್ಮ್
ಹಾಂ, ಅದು ಬೀಳು.
ಉಲ್ಟ ಪಲ್ಟ ಬೀಳುದು ನೋಡಿ, ತನ್ನಷ್ಟೇ ಬ- ಬಲವೇ ಇಲ್ಲ ಈಗ ಅದಕ್ಕೆ.
ಅಲ್ಲ, ಎಂತದ ತಿಂದಿದ ಅಂತಲ್ಲ ವಿಷದ್ದು.
ಹಾಗಿರ್ಬೇಕು
ಎಂತ ಎಂತ ಕೊಡುದು ಅದಕ್ಕೆ? ಹಾಂ.
ನೋಡಿ, ಬೀಳುದು ಬೀಳ್ತದೆ ನೋಡಿ, ಶಕ್ತಿ ಇಲ್ಲ.
ಹ್ಞೂ. ಎಂತ ವಿಷ ತಿಂದೆ ಅಂತದು
ಹ್ಮ್ ಸ್ವಲ್ಪ ಎ- ಎಣ್ಣೆ ಕುಡಿಸುವ, ತೆಂಗಿನ ಎಣ್ಣೆ ವಿಷದಿದ್ರೆ ಒಳ್ಳೇದು ಕುಡಿಸಿದ್ರೆ.
ಆಗ್ತದ? ಎಂತ ಕೊಡುದು?
ನಿಮಗೆ ಇದ್ದದೆಲ್ಲ ತಿಂದು ಬರುದು. ಹ ಈಗ ಹೊಟ್ಟೆ ಸ್ವಲ್ಪ ಚಿಕ್ಕದಾಗಿದೆ, ಆದ್ರೆ ಉಲ್ಟಾ ಪಲ್ಟಾ ಬೀಳ್ತಾ ಉಂಟು. ಎಂತ ಮಾಡುದು ಅಂತ ತೆಂಗಿನೆಣ್ಣೆ ಕುಡಿಸುವ ಸ್ವಲ್ಪ. ಈಗ ಡಾಕ್ಟರ್ ಹತ್ರ ಅಪ್ಪ ಕಾಲ್ ಮಾಡಿದ್ರು, ಅವ್ರು ಹೇಳಿದ್ರು ಡಾಕ್ಟರ್ ಅಂದ್ರೆ ಗೋ ಡಾಕ್ಟರ್ ಇದ್ರಲ್ಲ ಅವರು, ತೆಂಗಿನೆಣ್ಣೆ ಒಂದು ಟೀ ಸ್ಪೂನ್ ಕುಡಿಸ್ಬೇಕಂತೆ. ಹಾಗೆ ಈಗ ತೆಂಗಿನೆಣ್ಣೆ ಕುಡಿಸ್ಬೇಕು.
ಒಂದು ಟೀ ಸ್ಪೂನ್ ಅಲ್ಲ, ಸ್ವಲ್ಪ, ಅರ್ಧ ಟೀ ಸ್ಪೂನ್.
ಎಷ್ಟು ಅವರ ಅಪ್ಪ ಒಂದು ಟೀ ಸ್ಪೂನ್ ಹೇಳಿದ್ರು.
ಅಲ್ಲ, ಅರ್ಧ ಸಾಕು ಇದ್ರೆ ಕೂಡ.
ಹಾ ಹಾ ಹಾಗೆ ಅರ್ಧ ಟೀ ಸ್ಪೂನ್ ಕುಡಿಸ್ತೇವೆ. ಹಾಗೆ ನಿಮ್ಮ ಮನೇಲಿ ಯಾವುದಾದ್ರು ಬೆಕ್ಕು ವಿಷದ್ದು ತಿಂದಿದ್ರೆ ಅರ್ಧ ಟೀ ಸ್ಪೂನ್ ತೆಂಗಿನೆಣ್ಣೆ ಕುಡಿಸಿ. ಈಗ ನಾವು ಕುಡಿಸ್ತೇವೆ ಅದನ್ನು, ಅದಕ್ಕೆ ಕುಡಿಸ್ಬೇಕೀಗ ನೋಡಿ. ಈಗ ಊಟ ಮಾಡ್ತಾ ಉಂಟು, ಆದ್ರೆ ಈಗ ಅದಕ್ಕೆ ತೆಂಗಿನೆಣ್ಣೆ ಕುಡಿಸುದು. ಈಗ ಆಟ ಆಡ್ಲಿಕ್ಕೆಲ್ಲ ಕಾರೆಲ್ಲ ನೋಡಿ, ಅದಕ್ಕೆ ಬೇರೆ ಎಂತ ಕಾರೆಲ್ಲ ಅದಕ್ಕೆ ಆಟ ಆಡ್ಲಿಕ್ಕೆ.
ಅದು ಯಾವುದು ಮಗಳ ಮಗಂದದು.
ಹಾಗೆ ಈಗ ಕುಡಿಸುವ ಇದನ್ನು ತಿಂದಾಗ್ಲೇ ಅದು ಎಣ್ಣೆ ತೆಂಗಿನ ಎಣ್ಣೆ ಇಷ್ಟುಂಟು.
ಬಿಡ್ತದ ಸ್ವಲ್ಪ ಇರುದು ಅಷ್ಟೇ.
ಅದ್ರ ಮುಖ ತೋರಿಸಿ, ಅದು ಒಂದು ಎಂತ ಇಲ್ಲಿ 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 ನೋಡಿ, ಅದು ಕೆಳಗೆ ಮಾಡಿದನು.
ಅದು ಈಚೆ ನೋಡುದೇ ಇಲ್ಲ, ನೋಡುದಿಲ್ಲ.
ಹ್ಮ್ ಬಾ ರಿಂಕು ರಿಂಕು, ಇಲ್ಲಿ ನೋಡಿ, ಮೇಲೆ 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 ನೋಡು ನೋಡಿ, ಒಂದು ಸೈಡ್ ದಪ್ಪ ಆಗಿದೆ ನೋಡಿ, ಎಂತದೋ ಕಚ್ಚಿದೆ ಇಲ್ಲಿ ಇಲ್ಲಿ ಇಲ್ಲಿ.
ಅಲ್ಲಿ ಕಚ್ಚಿದೆ ಅಂತದ. ಹ್ಞೂ, ಬಿಡುದಿಲ್ಲ.
ಹಾ ಹಾ
ಇದು ಕುಡಿ ಕುಡಿಸಿದ ಹೇಗೆ ಅದಕ್ಕೆ?
ಹಿಡ್ಕೊಳ್ಳೋದು ಸುರ್ಪಕ್ಕೆ ಸುರ್ಪ ಒಂದು ಸೈಡ್ ಮಾಡಿ ಬಂದಿದೆ.
ಬಾ ಬಾ, ಸ್ವಲ್ಪ ಸ್ವಲ್ಪ ಹಾಕು, ಸ್ವಲ್ಪ ಹಾಕು, ಅದೆಂತ ಆಗುದಿಲ್ಲ, ಎಣ್ಣೆ ಹಾಕು ಸ್ವಲ್ಪ.
ಹಾ.